ಯಾದಗಿರಿ ಜಿಲ್ಲೆಯ ಶಹಾಪುರ ನಗರದ ಚಾಂದ್ ಪೆಟ್ರೋಲ್ ಬಂಕ್ ಹತ್ತಿರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷರಾದ ಭೀಮಗೌಡ ಕಟ್ಟಿಮನಿ ನೇತೃತ್ವದಲ್ಲಿ ನಾಮಫಲಕ ಉದ್ಘಾಟನೆ ಮಾಡಲಾಯಿತು. ನಾಮಫಲಕ ಉದ್ಘಾಟನೆಯಾಗಿ ಉದ್ಘಾಟಕರಾಗಿ ಆಗಮಿಸಿದ ರಾಜ್ಯ ಕಾರ್ಯದರ್ಶಿಗಳಾದ ಅಮೀನ್ ಪಾಷಾ ದದ್ದಗೆ, ನಮ್ಮ ದೇಶದ ಬೆನ್ನೆಲುಬಾಗಿರ್ತಕ್ಕಂತಹ ರೈತರು ನಾವುಗಳು ಹಸಿರು ಶಾಲು ಹಾಕಿಸಿಕೊಳ್ಳೋದ್ರ ಮುಖಾಂತರ ನಮ್ಮ ಸಮಸ್ಯೆ ಬಗೆಹರಿಸ್ತಿಲ್ಲ, ಪ್ರತಿಯೊಂದು ರೈತನಿಗೂ ಆಸರಿಯಾಗಿ ರೈತನ ಕಣ್ಣೀರು ಒರೆಸುವ ಕೆಲಸ ನಾವೆಲ್ಲರೂ ಮಾಡಬೇಕಿದೆ ಅಂತ ಅಮೀನ್ ಪಾಷಾ ರೈತರ ಬಗ್ಗೆ ಸಹ ವಿಚಾರವಾಗಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಭೀಮಗೌಡ ಕಟ್ಟಿಮನಿ, ಪ್ರದೀಪ ಅಣಬಿ, ಸುಭಾಷ್ ಹೊತಪೇಟೆ, ಬಸ್ಸು ನಾಟೇಕರ್ ಹೊತಪೇಟೆ, ಮಲ್ಲಿಕಾರ್ಜುನ್ ದೊರೆ, ಮಾಳಪ್ಪ ಪೂಜಾರಿ, ಹಸಿರು ಸೇನೆಯ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Mallikarjuna Malikeri, N K S T V four, Shahapur.
ಸೇನೆಯ ರಾಜ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅಮೀನ್ ಪಾಷಾ ದದ್ದಗಿ ಸರ್ ಅವರೇ ಹಾಗೂ ವೇದಿಕೆ ಮೇಲೆ ಹಾಜರಿರ್ತಕ್ಕಂಥ ಎಲ್ಲ ರೈತ ಹಿರಿಯ ಮುತ್ಸದ್ದಿಗಳೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಎಲ್ಲ ನನ್ನ ಹಿರಿಯರಲ್ಲಿ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇಂಥ ಹೊಸ ವರ್ಷದ ಒಂದು ನಾವು ಇವಾಗೇನು ಹೊಸ ವರ್ಷ ಆಚರಣೆ ಮಾಡ್ತಾ ಇದೀವಿ, ಅದ್ರ ಜೊತೆಗೆ ಪ್ರಥಮವಾಗಿ ವರ್ಷಕ್ಕೆ ನಮ್ಮ ಭೀಮು ಒಳ್ಳೆ ಒಂದು ಶ್ಲಾಘನೀಯ ಕಾರ್ಯಕ್ರಮ ಮಾಡಿದ್ದಾರೆ. ಜೊತೆಗೆ ಪ್ರತಿಯೊಂದು ರೈತರ ಸಮಸ್ಯೆಗಳಾಗಿರ್ತಕ್ಕಂಥ ಯಾವ್ದು ಕಾರ್ಯಕ್ರಮಗಳು ಅವರು ಬಹಳ ಒಂದು ಏನೇ ಅಡೆತಡೆಗಳು ಬಂದ್ರು ಅವ್ರು ಹೆಂಗಂದ್ರ ನಾವ್ ಹೀಗೆ ಉಂಡು ಹೆಂಗ್ ನಾವ್ ಮಾಡ್ಕೊಂಡು ಅನ್ನ ಹೆಂಗ್ ಊಟ ಮಾಡ್ತೀವಿ ಆ ರೀತಿಯಾಗಿರ್ತದ. ಒಳ್ಳೆ ಶ್ರಮಜೀವಿ ಭೀಮು ಅವರಿಗೆ ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಹಾಗೂ ಇಲ್ಲಿರ್ತಕ್ಕಂಥ ಹಸಿರು ಸೇನೆಯ ಪದಾಧಿಕಾರಿಗಳ ಬೆನ್ನೆಲುಬಾಗಿ ನಿಂತು ಒಳ್ಳೆ ಯುವಕ ಏನಾದ್ರೂ ಒಂದು ಕಾರ್ಯ ಕಾರ್ಯಪ್ರವೃತ್ತಿಯಲ್ಲಿ ಚಟುವಟಿಕೆಯಲ್ಲಿ ಉತ್ಸಾಹ ಆಗಿರ್ತಾನೆ. ಆತಗೆ ಏನೋ ಅಡೆತಡೆಗಳು ಬಂದ ಹಣ ಏನ್ ಮಾಡ್ಬೇಕಣ್ಣ ಹಂಗೆ ಹಿಂಗ ಅಂತ ಹೇಳ್ತಾನೆ. ಅದಕ್ಕೆ ತಾವೆಲ್ಲರೂ ಭೀಮು ಕಟ್ಟಿಮನಿಯವರಿಗೆ ಒಂದು ಬೆಳಿಲಿಕ್ಕೆ ಪ್ರೇರಣೆಯಾಗಿ ತಮ್ಮ ಸಹಕಾರ ಜೊತೆಗೆ ಇಂಥವೆಲ್ಲ ಕಾರ್ಯಕ್ರಮ ನೀಡ್ಲಿಕ್ಕೆ ತಾವು ಸದಾ ಬದ್ಧರಾಗಿ ಭೀಮುಗೆ ಬೆಳೆಸ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಜೊತೆಗೆ ಈ ಒಂದು.
ಅಂತಂದ್ರೆ ಈ ರೈತ ಸಂಘ ಉಟ್ಕೊಂಡು ಹತ್ತೊಂಬತ್ ನೂರ ಎಂಬತ್ತರಲ್ಲಿ ರೈತ ಸಂಘ ಹುಟ್ಟಿದೆ. ಸರ್ಕಾರದ ವಿರುದ್ಧ ಚಳವಳಿ ಸಲುವಾಗಿನೇ ರೈತ ಸಂಘ ಹುಟ್ಕೊಂಡಿರೋದು. ಗೋಲಿಬಾರ್ನಲ್ಲಿ ರೈತ ಸಂಘ ಹುಟ್ಕೊಂಡಿರೋದು. ಕಡ್ಲಿಕೊಪ್ಪ ಬಸಪ್ಪ ಸತ್ ನಂತರ ರೈತ ಸಂಘ ಹುಟ್ಕೊಂಡಿರೋದು. ಆದ್ರೆ ನಾವೇನೋ ಮಾಡ್ತೀವಿ ಅಂತ ಅವ್ರ ಕನಸುಗಳಿತ್ತು. ನಮ್ಮ ಕಡ್ಲಿಕೊಪ್ಪ ಬಸಪ್ಪನವ್ರ ಕನಸುಗಳಿತ್ತು. ನಾವಿಷ್ಟು ಜನ ರೈತರಿದ್ದೀವಿ, ನಾವು ರೈತರು ಒಗ್ಗಟ್ಟಾದ್ರೆ ಈ ಸರ್ಕಾರ ಉಳೀತಾ ಅನ್ನೋ ಪ್ರಶ್ನೆ ಮಾಡಿದ್ವಿ. ನಾವು ಎಂ ಎಲ್ ಎಗಳಾಗೋಣ, ರೈತ ಪರ ಸರ್ಕಾರಗಳು ರಚನೆ ಮಾಡೋಣ, ವಿಧಾನಸಭೆಯಲ್ಲಿ ಭ್ರಷ್ಟ ರೈತ ಸರ್ಕಾರ ರಚನೆ ಮಾಡೋಣ, ಭ್ರಷ್ಟರಿಗೆ ಪಾಠ ಕಲಿಸೋಣ ಅಂತೇಳಿ ಅವರ ಸಿದ್ಧಾಂತದ ಅಡಿಯಲ್ಲಿ ರೈತ ಸಂಘ ಕಟ್ಟಿ ಇವತ್ತು ವಿಧಾನಸಭೆ ಮೇಲ್ ಹಸಿರು ಬಾವುಟ ಹಾರ್ಬೇಕಾಗಿದೆ. ರೈತ, ಕೂಲಿ ಕಾರ್ಮಿಕ, ಆಯ್ಗಾರ, ಬಡವ, ಬಲ್ಲಿದ ಇವತ್ತು ನಗನಗದ ವಿಧಾನಸಭೆ ಒಳಗೆ ಹೋಗಿ ಕೆಲಸ ಮಾಡಿಸ್ಕೊಂಡು ಬರುವಂತ ಒಂದು ವ್ಯವಸ್ಥೆ ನಿರ್ಮಾಣ ಮಾಡಬೇಕಾಗಿದೆ ಅಂತೇಳಿ ರೈತ ಸಂಘ ಕಟ್ಟಿರೋದು. ಇವತ್ತು ಎಂಬತ್ತರಿಂದ ಇಲ್ಲಿವರೆಗೂ ನಾವಿನ್ನೂ ವಿಧಾನಸೌಧ ಮುಟ್ಟಕ್ಕಾಗಿಲ್ಲ. ಆದ್ರೆ ಮುಟ್ಟಕ್ಕಾಗಿಲ್ಲ ಅಂತಂದ್ರೆ ನಾವೇನು ಸೋತಿಲ್ಲ. ನಾವಲ್ಲಿ ಸರ್ಕಾರ ರಚನೆ ಮಾಡಕ್ ಆಗದೆ ಇದ್ರು ಸಹಿತ ಎದಿ ಮೇಲೆ ಹಂಗಿ ಹಿಡಿದು ಕೆಲಸ ಮಾಡಿದೀವಿ, ಮಾಡಿಸ್ಕೊಡ್ತಾ ಇದೀವಿ. ಇವತ್ತು ಈ ಕಾರ್ಯಾಂಗಗಳಿಗೆ ರಿಪೇರಿ ಮಾಡೋದಕ್ಕೂ ಸರ್ಕಾರ ಬೇಕು. ಇವತ್ತು ಈ ಶಾಲಿನ ವಸ್ತ್ರಧಾರಿಗಳಿಗೆ ನೋಡ್ಬಿಟ್ರೆ ಕೆಲವು ಏರಿಯಾಗಳಲ್ಲಿ ಅಧಿಕಾರಿಗಳು ಹುಚ್ಚು ಹೊಯ್ಕೊಳಕತ್ತಾರೆ. ಆ ಪ್ರಮಾಣಕ್ಕೆ ಇರ್ಬೇಕಾಗಿದೆ ನಾವು ವಸ್ತ್ರದ ವಸ್ತ್ರಧಾರಿಗಳು ಹಂಗ್ ಗತ್ತಾಗಿರ್ಬೇಕಾಗಿದೆ, ಹಂಗ್ ಪ್ರಾಮಾಣಿಕತೆಯಿಂದ ಇರ್ಬೇಕಾಗಿದೆ. ಈ ದೇಶದ ಎಲ್ಲಾ ಯಂತ್ರಗಳು ನಮ್ ಸಲುವಾಗಿನೇ ಇರೋದು. ಕಾರ್ಯಾಂಗ ಇರೋದು ನಮ್ ಸಲುವಾಗಿ, ಶಾಸಕಾಂಗ ಇರೋದು ನಮ್ ಸಲುವಾಗಿ, ಇವತ್ತು ನ್ಯಾಯಾಂಗ ಇರೋದು ನಮ್ ಸಲುವಾಗಿ, ಪತ್ರಿಕೆ ರಂಗನೂ ಇರೋದು ನಮ್ ಜನರ ಸಲುವಾಗಿ. ಆದ್ರೆ ನಾವ್ ಎಚ್ಚೆತ್ಕೊಂಡ್ ಪಾಠ ಕಳಿಸಿದ್ರೆ ಏನ್ ದೊಡ್ಡಾಗದಲ್ಲ. ನಾವೆಲ್ಲರೂ ಒಗ್ಗಟ್ಟಾಗ್ಬೇಕಾಗಿದೆ. ಈ ಕೊಳತಿನ ಆರ್ತಕ್ಕಂಥ ಸರ್ಕಾರಗಳಿಗೆ ಮತ್ತು ಈ ಕಾರ್ಯಾಂಗಕ್ಕೆ ಇದಕ್ ಪಾಠ ಹೇಳ್ಕೊಡುವಂತ ಒಂದು ಶಕ್ತಿ ರೈತ ಕುಲ ಪ್ರಗತಿಪರರ ಹತ್ರ ಬರ್ಲಿ ಅಂತ ಹೇಳ್ತಾರೆ. ಇವತ್ತು ನಾವು ಪ್ರತಿ ವರ್ಷ ಬೇರೆ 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 ಈ ದೇಶದಲ್ಲಿ ಈ ಸರ್ಕಾರಗಳು ಆ ಜನವರಿ ಒಂದನೇ ತಾರೀಕಿಗೆ ಹೊಸ ವರ್ಷ ಅಂತ.